ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you doing well. ಅಬಕಾರಿ ಇಲಾಖೆಯ ಇ ಎಸ್ ಐ ಮತ್ತು ಎಕ್ಸೈಸ್ ಗಾರ್ಡ್ ಪ್ರಿಪ್ರೇಷನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಹದಿಮೂರನೇ ವಿಡಿಯೋ, ಹದಿಮೂರನೇ ದಿನ ಇವತ್ತು. ಇವತ್ತು ನಾವು ಡಿಸ್ಕಸ್ ಮಾಡ್ತಿರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಸೆಗ್ಮೆಂಟ್ ಅಂದರೆ ಸಾಮಾನ್ಯ ಕನ್ನಡ. K P S C call form ಮಾಡುವಂತಹ ಅಬಕಾರಿ ರಕ್ಷಕ ಆಗಿರ್ಬೋದು, ಎಫ್ ಡಿ ಎ ಆಗಿರ್ಬೋದು, ಎಸ್ ಡಿ ಎ ಆಗಿರ್ಬೋದು, ಈ ಮೂರು ಹುದ್ದೆಗಳಲ್ಲಿ ಕೂಡ ಎರಡನೇ ಪತ್ರಿಕೆಯಾಗಿ ಸಾಮಾನ್ಯ ಕನ್ನಡ ಇರುತ್ತೆ, ನೂರು ಮಾರ್ಕ್ಸಿಗಿರುತ್ತೆ. ನೀವು ಈ ಪತ್ರಿಕೆಯಲ್ಲಿ ತೊಂಬತ್ತು ತೊಂಬತ್ತೈದನ ತೊಂಬತ್ತೈದರ ತನಕ ನೀವು ಅಂಕಗಳನ್ನ ಸ್ಕೋರ್ ಮಾಡಿದ್ರೆ ಸಾಮಾನ್ಯ ಜಿ ಕೆ ಅಂದರೆ ಸಾಮಾನ್ಯ ಜ್ಞಾನ ಜಿ ಕೆ ಪತ್ರಿಕೆಯಲ್ಲಿ ಸ್ವಲ್ಪ ಕೆಲವು ಅಂಕಗಳು ಕಮ್ಮಿ ಆದರೂ ಕೂಡ ಬ್ಯಾಲೆನ್ಸ್ ಮಾಡ್ಬೋದು. ಹಾಗಾದರೆ ಸಿಂಪಲ್ ಆಗಿ ಈ ನೂರು ಅಂಕಗಳಿಗೆ ನೀವು ಈ ಇಪ್ಪತ್ತೈದು ಟಾಪಿಕ್ಸನ್ನು ಕಂಪ್ಲೀಟಾಗಿ ಹಂಡ್ರೆಡ್ ಪರ್ಸೆಂಟ್ ಪ್ರಿಪೇರ್ ಆದರೆ ತೊಂಬತ್ತೈದು ಅಂಕಗಳನ್ನು ಟಾರ್ಗೆಟ್ ಮಾಡ್ಬೋದು. ಈ ಹಿಂದಿನ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ರಿವ್ಯೂ ಮಾಡಿ ಕೊಡ್ತಿರುವಂತಹ ಬ್ಲೂ ಪ್ರಿಂಟ್ ಇದು. ನೂರು ಅಂಕಗಳಿಗೆ ಈ ಅಂದರೆ ಇವತ್ತು ಹೇಳುವಂತಹ ಇಪ್ಪತ್ತೈದು Topics ತೊಂಬತ್ತೈದು ಅಂಕಗಳನ್ನು Cover ಮಾಡುತ್ತೆ. ಕಂಪ್ಲೀಟಾಗಿ ವಿಡಿಯೋ ನೋಡಿ. ಅಬಕಾರಿ ರಕ್ಷಕ, F D A, S D A ಮೂರೂ ಪರೀಕ್ಷೆಗಳಲ್ಲಿ ಕೂಡ ನೂರು ಮಾರ್ಕ್ಸಿಗೆ ಕನ್ನಡ ಇರುತ್ತೆ. ಅಬಕಾರಿ ಅಂದರೆ S I E S I ಪರೀಕ್ಷೆಯಲ್ಲಿ ಮಾತ್ರ ಸಾಮಾನ್ಯ ಕನ್ನಡ ಇರಲ್ಲ, ಪೇಪರ್ ಒನ್ ಇರುತ್ತೆ. ಸೊ ಆಗಲೇ ಹೇಳಿದಾಗೆ ಯಾರ್ಯಾರು ಅಂದರೆ ಈ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದಾಗೆ ಯಾರ್ಯಾರು F D A S D A ಮಾತ್ರ ಪ್ರಿಪೇರ್ ಆಗ್ತಿದ್ರಿ, ನಿಮಗೆ ಅಬಕಾರಿ ರಕ್ಷಕ ಹುದ್ದೆ ಆಪ್ಷನ್ ಇದೆ, ಇ ಎಸ್ ಐ ಹುದ್ದೆ ಆಪ್ಷನ್ ಇದೆ. ಸೊ ಟೋಟಲಾಗಿ ಇ ಎಸ್ ಐ, ಅಬಕಾರಿ ರಕ್ಷಕ, F D A, S D A ಒಂದೇ ಬಾಕ್ಸಲ್ಲಿ ಕೂರುತ್ತೆ. ಈ ಮೂರಕ್ಕೂ ಒಂದೇ ಸಿಲೆಬಸ್, ಇ ಎಸ್ ಐಗೆ ಪೇಪರ್ ಒನ್ ಮಾತ್ರ ಎಕ್ಸ್ಟ್ರಾ ಇರುತ್ತೆ. ವಿಡಿಯೋ ಕಂಪ್ಲೀಟಾಗಿ ನೋಡಿ, ಈ ಇಪ್ಪತ್ತೈದು ಟಾಪಿಕನ್ನು ಹಂಡ್ರೆಡ್ ಪರ್ಸೆಂಟ್ ಪ್ರಿಪೇರ್ ಆಗಿ. ಮೊದಲ ಟಾಪಿಕ್ ವರ್ಣಮಾಲೆ. ವರ್ಣಮಾಲೆ ಮೇಲೆ ಕೂಡ ಪ್ರಶ್ನೆಗಳನ್ನು ಕೇಳ್ತಾರ ಅಂದರೆ ಎಸ್, ಎಂಬತ್ತಕ್ಕೂ ಹೆಚ್ಚು ಬಾರಿ ಕೆ ಪಿ ಎಸ್ ಸಿನಲ್ಲಿ ವರ್ಣಮಾಲೆ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇತ್ತೀಚೆಗೆ ಅಂದರೆ ಎಫ್ ಡಿ ಎ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದೇ ಪ್ರಶ್ನೆ ಪತ್ರಿಕೆಯಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಕೇಳಿದರು. ಎಫ್ ಡಿ ಎ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದೇ ಪ್ರಶ್ನೆ ಪತ್ರಿಕೆಯಲ್ಲಿ ಮೂರು ಪ್ರಶ್ನೆಗಳನ್ನು ಕೇಳಿದರು. Overall F D A S D A ಅಂತ ನೋಡಿದ್ರೆ ತರ್ಟಿ ತರ್ಟಿ ಫೈವ್ ಮಾರ್ಕ್ಸಿಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಗ್ರೂಪ್ ಸಿಲ್ ಕೂಡ ಮೂವತ್ತಕ್ಕೂ ಹೆಚ್ಚು ಮಾರ್ಕ್ಸಿಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದು ಬಿಟ್ಟರೆ ಡಿ ಎಡ್ ಪರೀಕ್ಷೆ ಆಗಿರ್ಬೋದು, ಜೆ ಇ ಜೂನಿಯರ್ ಇಂಜಿನಿಯರ್ ಬರುತ್ತಲ್ಲ ಆ ಪರೀಕ್ಷೆ ಆಗಿರ್ಬೋದು, ಡಿ ಸಿ ಸಿ ಬ್ಯಾಂಕ್ ಆಗಿರ್ಬೋದು, ಪಿ ಯು ಉಪನ್ಯಾಸಕರು ಆ್ಯಂಡ್ ಕೆ ಸೆಟ್ವರೆಗೂ ಕೂಡ ವರ್ಣಮಾಲೆ ಚಾಪ್ಟರ್ನಲ್ಲಿ ಅಥವಾ ವರ್ಣಮಾಲೆ ಟಾಪಿಕಲ್ಲಿ ಹೆಚ್ಚು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಮೊದಲನೇ ಟಾಪಿಕ್ ನೀವು ಪ್ರಿಪೇರ್ ಆಗಬೇಕಾಗಿರೋದು ವರ್ಣಮಾಲೆ. ಈ ಹಿಂದಿನ ಕೆ ಪಿ ಎಸ್ ಸಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಎಂಬತ್ತಕ್ಕೂ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಫಸ್ಟ್ ಚಾಪ್ಟರ್ ನೋಟ್ ಮಾಡ್ಕೊಳ್ಳಿ, ವರ್ಣಮಾಲೆ. ಸೆಕೆಂಡು ನಾಮಪದ. ನಾಮಪದದ ಮೇಲೆ K P S C around ಪ್ರಶ್ನೆ ಪತ್ರಿಕೆಯಲ್ಲಿ ನಲವತ್ತೈದಕ್ಕೂ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದರಲ್ಲಿ ರೂಢನಾಮದ ಮೇಲೆ, ಅಂಕಿತ ನಾಮ, ಅನ್ವರ್ತಕ ನಾಮ. ಎರಡು ಸಾವಿರದ ಹದಿನೇಳರ ನಂತರ ಕೆ ಪಿ ಎಸ್ ಸಿ ಪರೀಕ್ಷೆಗಳಲ್ಲಿ F D A, S D A, group C group ಸಿಗಳಲ್ಲಿ ಹೆಚ್ಚಿನ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನೀವು ಹಿಂದಿನ ಪ್ರಶ್ನೆ ಪತ್ರಿಕೆ ಚೆಕ್ ಮಾಡೋದಂದರೆ ನಿಮಗೆ ಗೊತ್ತಾಗುತ್ತೆ. ಸೊ ಎರಡನೇ ಚಾಪ್ಟರ್ ನಾಮಪದ. ಮೂರನೇದು ಕ್ರಿಯಾಪದ. ಕ್ರಿಯಾಪದ ಇಂಗ್ಲೀಷ್ ಗ್ರಾಮರಲ್ಲಿ ನಾವು ವರ್ಬ್ ಅಂತ ಓದ್ತೀವಲ್ಲ, ಸೊ ನೂರಕ್ಕೂ ಹೆಚ್ಚು ಬಾರಿ ಈ ಟಾಪಿಕ್ ಮೇಲೆ ಅಥವಾ ಈ ಚಾಪ್ಟರ್ ಮೇಲೆ ಪ್ರಶ್ನೆ ಬಂದಿದೆ. ಧಾತುಗಳು ಅಂದರೆ ಏನು, ಸಕರ್ಮಕ ಧಾತು, ಅಕರ್ಮಕ ಧಾತುಗಳು, ವಿದ್ಯಾರ್ಥಕ ಕ್ರಿಯಾಪದ, ನಿಷೇಧಾರ್ಥಕ ಕ್ರಿಯಾಪದ, ಸಂಭವನಾರ್ಥಕ ಕ್ರಿಯಾಪದ, ಇಷ್ಟು ಟಾಪಿಕ್ ಮೇಲೆ ಪ್ರಶ್ನೆಗಳನ್ನು ಕೇಳಿದರೆ ಈ ಚಾಪ್ಟ್ರಲ್ಲಿ ಕ್ರಿಯಾಪದಗಳು. ಸೊ ಮೂರನೇ ಚಾಪ್ಟರ್ ಕ್ರಿಯಾಪದಗಳು. ನಾಲ್ಕನೇದು ಕಾಲಗಳು. ಕಾಲಗಳ ಮೇಲೆ ಬರೀ ಇಪ್ಪತ್ತು ಬಾರಿ ಪ್ರಶ್ನೆ ಕೇಳಿರ್ಬೋದು, ಬಟ್ ನೀವು ಕಾಲಗಳನ್ನು ಕರೆಕ್ಟಾಗಿ ಕಲ್ತ್ಕೊಂಡ್ರೆ ಬೇರೆ ಗ್ರಾಮರ್ ವಿಷಯಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅಥವಾ ಅದನ್ನು ಬಿಡಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ಸಂಧಿಗಳನ್ನು ಬಿಡಿಸೋದಾಗಿರ್ಬೋದು, ಸಮಾಸಗಳನ್ನು ಬಿಡಿಸೋದಾಗಿರ್ಬೋದು, ಕ್ರಿಯಾಪದಗಳಲ್ಲಿ ಎಲ್ಲದಕ್ಕೂ ಕೂಡ ಕಾಲಗಳು ನಿಮಗೆ ಹೆಲ್ಪ್ ಮಾಡುತ್ತೆ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಕೆಲವೊಮ್ಮೆ ಕಾಲಗಳ ಮೇಲೆ ಡೈರೆಕ್ಟ್ ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ನಾಲ್ಕನೇದು ಕಾಲಗಳು ನೋಟ್ ಮಾಡ್ಕೊಳ್ಳಿ. ಐದನೇದು ಸಂಧಿಗಳು. ಸಂಧಿಗಳು ಎಷ್ಟು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅನ್ನೋದಕ್ಕಿಂತ ಪ್ರತಿ ಪರೀಕ್ಷೆಯಲ್ಲಿ ಕೂಡ ಸಾಮಾನ್ಯ ಕನ್ನಡ ಇರುವಂತಹ ಯಾವುದೇ ಪರೀಕ್ಷೆ ಆದರೂ ಕೂಡ ಅಲ್ಲಿ ಸಂಧಿಗಳ ಮೇಲೆ ನಾವು ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಮೊದಲಿಗೆ ಸಂಧಿಗಳಿಗಿಂತ ಹಿಂದೆ ವಿಗ್ರಹ ರೂಪಗಳನ್ನು ಕಲಿಬೇಕು. ಅಂದರೆ ಪದಗಳನ್ನು ಬಿಡಿಸೋದಾಗಲಿ, ಪದಗಳನ್ನು ಕೂಡಿಸೋದಾಗಲಿ, ಕನ್ನಡ ಸಂಧಿಗಳು, ಸಂಸ್ಕೃತ ಸಂಧಿಗಳು. ಸೊ ಪ್ರತಿಯೊಂದು ಸಾಮಾನ್ಯ ಕನ್ನಡ ಇರುವಂತಹ ಪರೀಕ್ಷೆಗಳಲ್ಲಿ ಕೂಡ ಸಂಧಿಗಳ ಮೇಲೆ ಪ್ರಶ್ನೆನ ಕೇಳೇ ಕೇಳ್ತಾರೆ. ಐದನೇ ಸಂಧಿ ಆಯಿತು. ಆರನೇದು ಸಮಾಸಗಳು. ಇದು ಅಷ್ಟೇ ಪ್ರತಿ ಎಕ್ಸಾಮಲ್ಲಿ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನೊಂದು, ಸಂಧಿಗಳಿಗಿಂತ ಸಮಾಸ ಸುಲಭ. ಸಂಧಿಗಳಲ್ಲಿ ಸಮಾಸಗಳಿಗಿಂತ ಜಾಸ್ತಿ ಕನ್ಫ್ಯೂಸ್ ಮಾಡ್ಬೋದು, ಬಟ್ ಸಮಾಸ ನನ್ನ ಒಪಿನಿಯನ್ ಪ್ರಕಾರ ಇದಕ್ಕಿಂತ ಸುಲಭ, ಅಂದರೆ ಸಂಧಿಗಳಿಗಿಂತ ಸುಲಭ ಇರುತ್ತೆ. ನೆಕ್ಸ್ಟ್ ಆರನೇದಾಯಿತು. ಆರನೇ ಆರನೇ ಟಾಪಿಕ್ ಯಾವುದು, ಚಾಪ್ಟರ್ ಯಾವುದು? ಸಮಾಸಗಳು. ಏಳನೇದು ವಿಭಕ್ತಿ ಪ್ರತ್ಯಯಗಳು. ಇದು ಕೂಡ ಸೆವೆಂಟಿ ಪ್ಲಸ್ ಟೈಮ್ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಏನಾಗುತ್ತೆ ಗೊತ್ತಾ, ವಿಭಕ್ತಿ ಪ್ರತ್ಯಯದಲ್ಲಿ ನಾವು ಎಸ್ ಎಲ್ ಸಿ ತನಕ ಓದಿರ್ತೀವಿ, ಅದೇ ನೆನಪಿರುತ್ತೆ. ಉ ಅನ್ನು ಆ ಇಂದ ಗೆ ಕೆ ಇಗೆ ಮನಸ್ಸಲ್ಲಿ ನೆನಪಿರುತ್ತೆ. ಬಟ್ ನೀವು ಈಗ ಇತ್ತೀಚೆಗೆ ಕೇಳ್ತಿರುವಂಥ ಪ್ರಶ್ನೆಗಳ ಗುಣಮಟ್ಟ ಕನ್ನಡದಲ್ಲಿ ಕೂಡ ಹೆಚ್ಚಾಗ್ತಿದೆ. ನಾವು ಗೊತ್ತು ಅಂತ ಅಂದ್ಕೊಂಡಿರೋ ಟಾಪಿಕಲ್ಲಿ ಕೆಲವೊಮ್ಮೆ ಕೆಲವೊಮ್ಮೆ ಅಂಕಗಳನ್ನು ಕಲ್ತ್ಕೋತೀವಿ. ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಗೊತ್ತಿದ್ರೂ ಕೂಡ ಕನಿಷ್ಠ ಮುನ್ನೂರಿಂದ ನಾನ್ನೂರು ಎಮ್ ಸಿ ಕ್ಯೂಗಳನ್ನು ಬಿಡಿಸಿ, ಅಥವಾ ನೀವೇ ಎಕ್ಸಾಂಪಲ್ ಹಾಕ್ಕೊಂಡು ಆ ಪ್ರಶ್ನೆಗಳನ್ನು ಬಿಡಿಸಿದ್ರೆ ನಿಮಗೊಂದು ಕ್ಲಾರಿಟಿ ಬರುತ್ತೆ. ಸೊ ವಿಭಕ್ತಿ ಪ್ರತ್ಯಯಗಳು ಸೆವೆಂಟಿ ಎಪ್ಪತ್ತಕ್ಕೂ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಿದರೆ ಈ ಹಿಂದಿನ ಕೆ ಪಿ ಎಸ್ ಸಿ ಪರೀಕ್ಷೆಗಳಲ್ಲಿ. ಸೊ ಏಳನೇದು ವಿಭಕ್ತಿ ಪ್ರತ್ಯಯ ಆಯಿತು. ನೆಕ್ಸ್ಟು ಸಮಾನಾರ್ಥಕ ಪದಗಳು. ಒಂದು ಪ್ರಶ್ನೆ ಪತ್ರಿಕೆ ಅಂದರೆ ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತೀರಾ. ಸಮಾನಾರ್ಥಕ ಪದಗಳು ಮುನ್ನೂರಕ್ಕೂ ಹೆಚ್ಚು ಬಾರಿ ಕೇಳಿದ್ದಾರೆ. ಕೆಲವೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಮೂರರಿಂದ ಐದು ಪ್ರಶ್ನೆಗಳನ್ನು ಕೇಳ್ತಾರೆ. ಅಂದರೆ ನೂರು ಮಾರ್ಕ್ಸಿಗಿದ್ರೆ ಕನಿಷ್ಠ ಮೂರು ಪ್ರಶ್ನೆಗಳ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದೊಂದು ಸಲ ಐದು ಪ್ರಶ್ನೆಗಳನ್ನು ಒಟ್ಟಿಗೆ ಕೊಟ್ಟಿರ್ತಾರೆ. ಐದು ಪ್ರಶ್ನೆ ಕೊಟ್ಟರೆ ನಮಗೆ ಹೆಲ್ಪ್ ಆಗ್ಬೋದು ಆರಾಮ್ಸೆ ಸ್ಕೋರ್ ಮಾಡ್ ಮಾಡೋಕ್ಕೆ.
ಸೊ ಇದಕ್ಕೆ ಕನ್ನಡ ರತ್ನಕೋಶ ಅಂತ ಒಂದು ಚಿಕ್ಕ ಬುಕ್ ಬರುತ್ತೆ, ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಸಿಗ್ಬೋದು ನಿಮಗೆ, ಈಗ ಬುಕ್ ಸ್ಟೋರಲ್ಲೂ ಸಿಗುತ್ತೆ. ಅದರಲ್ಲಿ ಈ ಹಿಂದೆ ಹಲವಾರು ಬಾರಿ ಅಲ್ಲಿರುವಂಥ ಪದಗಳನ್ನೇ ಕೇಳಿದ್ದಾರೆ. ಜೊತೆಗೆ ನಮ್ಮ ಸ್ಕೂಲ್ ಪುಸ್ತಕ ಇದೆಯಲ್ಲ, ಐದನೇ ತರಗತಿಯಿಂದ ಹತ್ತನೇ ತರಗತಿ ತನಕ ಕನ್ನಡ ಪುಸ್ತಕ ಇದೆಯಲ್ಲ, ಆ ಒಂದು ಚಾಪ್ಟರ್ ಆದಮೇಲೆ ಪದಗಳ ಅರ್ಥ ಶಬ್ದಕೋಶ ಅಂತ ಕೊಡ್ತಿದ್ರು, ಅಲ್ಲಿಂದ ಕೂಡ ಪ್ರಶ್ನೆಗಳನ್ನು ಈ ಹಿಂದೆ ಕೇಳಿದ್ದಾರೆ. ಸೊ ಸಮಾನಾರ್ಥಕ ಪದಕ್ಕೆ ಕನ್ನಡ ರತ್ನಕೋಶ ಅಥವಾ ಸ್ಕೂಲ್ ಬುಸ್ ಸ್ಕೂಲ್ ಬುಕ್ನ ಪುಸ್ತಕಗಳ ಪಟ್ಟಿಯನ್ನು ಕಂಪ್ಲೀಟಾಗಿ ನೀವು ನೋಟ್ ಮಾಡ್ಕೊಳ್ಳಿ. ಒಂಬತ್ತನೇದು ಸಮಾನಾರ್ಥಕ ಪದ ಆದಮೇಲೆ ಬರೋದೇ ವಿರುದ್ಧಾರ್ಥಕ ಪದ. ಇದು ಅಷ್ಟೇ, ಸಮಾನಾರ್ಥಕ ಪದಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ಮಾರ್ಕ್ಸಿಗೆ ಕೇಳ್ಬೋದು ಅಷ್ಟೇ. ಬಟ್ ಕೆಲವೊಂದು ಸಲ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳು ಇದನ್ನೇ ಜಾಸ್ತಿ ಕೇಳಿದ್ದಾರೆ. ಎರಡರಿಂದ ನಾಲ್ಕು ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು ಅಷ್ಟೇ, ಸ್ಕೂಲ್ ಪುಸ್ತಕ ರತ್ನಕೋಶದಲ್ಲಿ ವಿರುದ್ಧಾರ್ಥಕ ಪದಗಳು ಕಮ್ಮಿ ಇದೆ. ಬಟ್ ನಿಮಗೆ ಬುಕ್ ಸ್ಟೋರಿಗೆ ಹೋದರೆ ವಿರುದ್ಧಾರ್ಥಕ ಪದಗಳ ಮೇಲೆ ಒಂದು ಬುಕ್ಸ್ಗಳು ಕೊಟ್ಟಿರ್ತಾರೆ, ಒಂದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಬುಕ್ಸ್ ಇರುತ್ತೆ. ಆ ರೀತಿ ಕಲೆಕ್ಟ್ ಮಾಡಿಕೊಂಡು ನಿಮ್ಮ ಹತ್ರ ಒಂದು ಸಂಗ್ರಹವನ್ನು ಮಾಡಿಟ್ಕೊಳ್ಳಿ. ಹತ್ತನೇದು ಅನ್ಯದೇಶೀಯ ಪದಗಳು, ಇದ್ರ ಮೇಲೆ ಕೂಡ ನೂರ ಐವತ್ತಕ್ಕೂ ಹೆಚ್ಚು ಬಾರಿ ಪ್ರಶ್ನೆ ಕೇಳಿದ್ದಾರೆ. ಸ್ವಲ್ಪ ಕನ್ಫ್ಯೂಸ್ ಆಗುವಂತಹ Topics ಇದು. ಈಗ ಕನ್ನಡ ಮತ್ತು ಸಂಸ್ಕೃತ ಪದದಲ್ಲೇ ಕಂ ಕನ್ಫ್ಯೂಸ್ ಆಗ್ತೀವಿ. ಅದು ಬಿಟ್ಟರೆ ಅರಬಿಯನ್ ಪದಗಳು, ಪರ್ಷಿಯನ್ ಪದಗಳು ಈ ರೀತಿ ಕನ್ಫ್ಯೂಸ್ ಆಗ್ತೀವಿ. ಕನ್ಫ್ಯೂಸ್ ಆಗಿ ಮಾರ್ಕ್ಸ್ ಕಳ್ಕೊಳ್ಳೋದಕ್ಕೆ ಚಾನ್ಸ್ ಕೊಡಲೇಬೇಡಿ. ಏಕೆಂದರೆ ಕನ್ನಡದಲ್ಲಿ ನಿಮಗೆ ಇಪ್ಪತ್ತಿಪ್ಪತ್ತೈದು ಟಾಪಿಕ್ ಒಳಗೆ, ಚಾಪ್ಟರ್ ಒಳಗೆ ಕಂಪ್ಲೀಟ್ ಪ್ರಶ್ನೆ ಪತ್ರಿಕೆನೇ ಮುಗಿಸ್ಬೋದು. ನಿಮಗೆ ಗೊತ್ತಿರುವಂತಹ ಟಾಪಿಕ್ ಮೇಲೆ ಅಥವಾ ಚಾಪ್ಟರ್ ಮೇಲೇ ಪ್ರಶ್ನೆ ಕೇಳ್ತಾರೆ. ಈಗ ವಿಜ್ಞಾನದ ಥರ ಅಥವಾ ಇತಿಹಾಸದ ಥರ ಇನ್ ಡೆಪ್ತಾಗಿ ಹೋಗುವಂಥ ನೀಡೇ ಇಲ್ಲ. ಬಟ್ ಇಲ್ಲಿ ಪ್ರತಿಯೊಂದು ಚಾಪ್ಟರ್ ಕೂಡ ನೀವು ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ಮಾಡ್ಕೊಂಡಿರಬೇಕು. ಅನ್ಯದೇಶೀಯ ಪದಗಳು ಅಂದರೆ ಪ್ರತಿ ಭಾಷೆಯಲ್ಲಿ ಕೂಡ ನಿಮ್ಮ ಹತ್ರ ಐನೂರಕ್ಕೂ ಹೆಚ್ಚು ಪದಗಳ ಸಂಗ್ರಹ ಇರಬೇಕು. ಸೊ ಅನ್ಯದೇಶೀಯ ಪದಗಳು ಕೆಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಒಟ್ಟಿಗೆ ಐದು ಪ್ರಶ್ನೆಗಳನ್ನು ಕೂಡ ಕೇಳಿದರು ಕೆಲವೊಮ್ಮೆ. ಬಟ್ ಕನಿಷ್ಠ ಮಿನಿಮಮ್ ಅಂದರೂ ಎರಡು ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಇದರಲ್ಲಿ ಅನ್ಯದೇಶೀಯ ಪದಗಳಲ್ಲಿ. ನೆಕ್ಸ್ಟು ಇನ್ನೊಂದು ಇಂಗ್ಲೀಷ್ ಪದಗಳಿಗೆ ಕನ್ನಡದ ಅರ್ಥ ಇತ್ತೀಚೆಗೆ ಜಾಸ್ತಿ ಕೇಳ್ತಿದ್ದಾರೆ. ಐವತ್ತಕ್ಕೂ ಹೆಚ್ಚು ಬಾರಿ ಪ್ರಶ್ನೆ ಪತ್ರಿಕೆಗಳು ಆಲ್ರೆಡಿ ಬಂದಿದೆ. ಯಾವ ರೀತಿ ಅಂದರೆ ಟೆಂಡರ್, ಇದು ಕನ್ನಡದಲ್ಲೇ ಬರೆದಿರುವಂತಹ ಇಂಗ್ಲೀಷ್ ಪದ, ಇದರ ಒರಿಜಿನಲ್ ಅರ್ಥ ಹರಾಜು, ಕನ್ನಡದ ಅರ್ಥ. ಜೆರಾಕ್ಸ್ ಇದರ ನೆರಳಚ್ಚು, ಕಂಡಕ್ಟರ್ ನಿರ್ವಾಹಕ. ಈ ರೀತಿ ಇಂಗ್ಲೀಷ್ ಪದಗಳಿಗೆ ಕನ್ನಡದ ಅರ್ಥ ಈ ಟಾಪಿಕ್ ಮೇಲೆ ಕೂಡ ಹೆಚ್ಚು ಪ್ರಶ್ನೆಗಳನ್ನು ಕೇಳ್ತಾರೆ. ಹನ್ನೆರಡನೇದು ತತ್ಸಮ ತದ್ಭವ, seventy plus time K P S C ಪ್ರಶ್ನೆ ಪತ್ರಿಕೆ ಕೊಟ್ಟಿದ್ದಾರೆ. ಒಂದು ಅಥವಾ ಎರಡು ಪ್ರಶ್ನೆಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಎಕ್ಸಾಂಪಲ್ ಯಾವ ರೀತಿ ಇರುತ್ತೆ ಅಂದರೆ ಕಪಟ, ಇದರ ತತ್ಸಮ ತದ್ಭವ ಕವಡ, ಈ ರೀತಿ. ಬಾವಿ ಅಂದರೆ ವಾಪಿ, ಜೋಗಿ ಅಂದರೆ ಯೋಗಿ, ಈ ರೀತಿ ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ, ತತ್ಸಮ ತದ್ಭವ, ಇದು ರೆಗ್ಯುಲರಾಗಿ ಕೇಳುವಂತಹ ಟಾಪಿಕ್ಗಳು. ಆಲ್ಮೋಸ್ಟ್ ನಿಮಗೆಲ್ಲ ಈ Topics ಗೊತ್ತಿರುತ್ತೆ. ಬಟ್ ಯಾರು ಹೊಸದಾಗಿ ಸಾಮಾನ್ಯ ಕನ್ನಡ ಅಥವಾ F D A S D A ಅಬಕಾರಿ ರಕ್ಷಕ ಬರೀತಿದ್ದೀರಿ, ನಿಮ್ಮ ಹತ್ರ ಇಪ್ಪತ್ತೈದು ಟಾಪಿಕ್ಗಳ ಪಟ್ಟಿ ಇರಬೇಕು ಅಟ್ಲೀಸ್ಟ್. ಸಾಮಾನ್ಯ ಕನ್ನಡ ಅಂದರೆ ನಾನು ಏನನ್ನು ಓದಲೇಬೇಕು ಅನ್ನುವಂತಹ ಟಾಪಿಕ್ಸ್ಗಳಿವು. ಹದಿಮೂರನೇದು ಕಾಗುಣಿತ ತಪ್ಪುಗಳು, ಇದು ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲೂ ಹಂಡ್ರೆಡ್ ಪರ್ಸೆಂಟ್ ನಾವು ನೋಡ್ಬೋದು. ಯಾವುದಾದ್ರೂ ಒಂದು ಸೆಂಟೆನ್ಸ್ನ ಕೊಟ್ಟಿರ್ತಾರೆ, ಅದರಲ್ಲಿ ಕೊಟ್ಟಿರುವಂತಹ ಅಷ್ಟು ಪದಗಳು ಸರಿಯಾಗಿದೆಯಾ ಅಥವಾ ದೋಷವಿರುವಂತಹ ಪದಗಳನ್ನು ಪಿಕ್ ಮಾಡಿ ಅಂತ ಕೊಟ್ಟಿರ್ತಾರೆ. ಎ ಬಿ ಸಿ ಡಿ, ದೋಷ ಇರುವಂಥ ಪದ ಯಾವುದು, ಆ ರೀತಿ ಪಿಕ್ ಮಾಡೋದು. ಸೊ ಅದು ಕಾಗುಣಿತ ತಪ್ಪು ಅಥವಾ ದೋಷವಿರೋ ಪದಗಳು three hundred plus time K P S C ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಸೊ ನಾವು ತುಂಬ ಜನ ಈಗ ನೀವು ಇಂಗ್ಲೀಷ್ ಮೀಡಿಯಮಿಂದ ಬಂದಿದ್ದರೆ ಕೆಲವೊಬ್ಬರಿಗೆ ತುಂಬ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತಿರ್ತೀರ, ಇಲ್ಲಿ ಅಂಕಗಳನ್ನು ಕಳ್ಕೊಬೇಡಿ. ಇಲ್ಲಿ ಒಂದೊಂದು ಸಲ ಮೂರು ಮಾರ್ಕ್ಸಿಗೆ ಕೊಡ್ತಾರೆ, ಒಂದೊಂದು ಸಲ ಐದು ಮಾರ್ಕ್ಸಿಗೆ ಕೊಡ್ತಾರೆ. ಸೊ ಇಲ್ಲಿ ಅಂಕಗಳನ್ನು ಕಳ್ಕೊಳ್ಳುವಂಥ ತಪ್ಪು ಮಾಡಬೇಡಿ. ಏಕೆಂದರೆ ನಾವು ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಎಷ್ಟು ಮಾರ್ಕ್ಸ್ನ ಕಳ್ಕೊಳ್ತಾ ಹೋಗ್ತೀವಿ, ಜಿ ಕೆ ಪತ್ರಿಕೆಯಲ್ಲಿ ಅಷ್ಟು ಜಾಸ್ತಿ ತೆಗಿಬೇಕಾಗತ್ತೆ. ಈಗ ಅವರೇಜಾಗಿ ಒಬ್ಬ ಅವರೇಜ್ ಸ್ಟೂಡೆಂಟ್ ಜಿ ಕೆ ಪತ್ರಿಕೆ ಎಪ್ಪತ್ತು ಎಪ್ಪತ್ತೈದು ಸ್ಕೋರ್ ಮಾಡುವಂಥ ಕೆಪಾಸಿಟಿ ಇದೆ ಅಂದರೆ ಇಲ್ಲಿ ನೈಂಟಿ ಫೈವ್ ಸ್ಕೋರ್ ಮಾಡಿದ್ರೆ ಈಕ್ವಲ್ ಮಾಡ್ಕೋಬೋದು. ಅಥವಾ ನಾವಿಲ್ಲೇ ಕನ್ನಡದಲ್ಲೇ ಒಂದು ಸೆವೆಂಟಿ ಸೆವೆಂಟಿ ಫೈವ್ ನಿಲ್ತೀವಿ ಅಂದರೆ ಅಲ್ಲಿ ನೀವು ಏಯ್ಟಿ ಪ್ಲಸ್ ಮಾಡುವಂಥ ಇದು ಬರುತ್ತೆ, ನೀವು ಲೀಸ್ಟಲ್ಲಿ ನಿಮ್ಮ ಹೆಸರಿರಬೇಕು ಅಂದರೆ. ಅದಕ್ಕೋಸ್ಕರ ಕನ್ನಡದಲ್ಲಿ ಗೊತ್ತಿರುವಂತಹ ಚಾಪ್ಟರ್ಸ್ಗಳೇ ಇದ್ದಾವೆ, ಆರಾಮ್ಸೆ ಓದ್ಕೋಬೋದು. ಇಲ್ಲಿ ಅಂಕಗಳನ್ನು ಕಳ್ಕೊಳ್ಳೋಕೆ ಹೋಗಬೇಡಿ. ನೆಕ್ಸ್ಟ್ ನುಡಿಗಟ್ಟುಗಳು. ಇಲ್ಲಿ ಇದು ಕೂಡ ನೂರ ಐವತ್ತಕ್ಕೂ ಹೆಚ್ಚು ಟೈಮ್ ನುಡಿಗಟ್ಟುಗಳನ್ನು ಕೇಳಿದ್ದಾರೆ. ನಿಮಗೆ ನುಡಿಗಟ್ಟುಗಳ ಪಿ ಡಿ ಎಫ್ ಎ ಸಿಕ್ಬಿಡುತ್ತೆ. ನಿಮ್ಮ ಪುಸ್ತಕದಲ್ಲಿ ಅಥವಾ ನಿಮ್ಮ ಹತ್ರ ಸಂಗ್ರಹಗಳು ಇರಬೇಕು ನುಡಿಗಟ್ಟು ಮೇಲೆ. ಈ ಹಿಂದೆ ಕೇಳಿರುವಂಥ ನುಡಿಗಟ್ಟು ಯಾವುದೂ ಮಿಸ್ ಮಾಡ್ಕೋಬಾರ್ದು, ನೀವು ಕೆಲವೊಮ್ಮೆ ರಿಪೀಟ್ ಮಾಡ್ಬೋದು. ಈ ಕನ್ನಡಕ್ಕೆ ನಾವು ನಮ್ಮ ಕರ್ನಾಟಕದ ಪ್ರಶ್ನೆ ಪತ್ರಿಕೆ ಬಿಟ್ಟರೆ ಯಾವುದು ರೆಫರ್ ಮಾಡೋಕ್ಕಾಗಲ್ಲ. ಈಗ ಸೈನ್ಸ್ ಆಗಿರ್ಬೋದು, ಇಂಗ್ಲಿ ಇಂಗ್ಲೀಷ್ ಆಗಿರ್ಬೋದು, ಅಥವಾ ವಿಜ್ಞಾನ ಆಗಿರ್ಬೋದು, ಬೇರೆ ಯಾವುದೇ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಪ್ರಶ್ನೆ ಪತ್ರಿಕೆ ಕೂಡ ರೆಫರ್ ಮಾಡ್ತೀವಿ. ಬಟ್ ಸಾಮಾನ್ಯ ಕನ್ನಡಕ್ಕೆ ಈ ಹಿಂದೆ ಕೇಳಿರುವಂತಹ ರಾಜ್ಯ ಸರ್ಕಾರದ ಪ್ರಶ್ನೆ ಪತ್ರಿಕೆ ಮಾತ್ರ ಹೆಲ್ಪ್ ಆಗೋದು. ಗಾದೆ ಮಾತುಗಳು ಐವತ್ತು ಪ್ಲಸ್ ಟೈಮ್ ಕೇಳಿದರೆ ಎರಡು ಸಾವಿರದ ಇಪ್ಪತ್ತೈದರ ನಂತರ ನಂತರ ಬಂದಂಥ ಪರೀಕ್ಷೆಗಳಲ್ಲಿ ಈ Topics ಮೇಲೆ ಹೆಚ್ಚಿನ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಸೊ ಹದಿನೈದು ಟಾಪಿಕ್ ಆಯಿತು. ಹದಿನಾರನೇದು ಅವ್ಯಯಗಳು. ಹದಿನೇಳು ಕೃದಂತ ತದ್ದಿದಾಂತ. ಇದು not regular ಅಂತ ಹಾಕಿದ್ದೀನಿ, ಅಂದರೆ ಕಂಪಲ್ಸರಿ ಕೇಳೇ ಕೇಳ್ತಾರೆ ಅನ್ನುವಂಥ ಟಾಪಿಕ್ ಅಲ್ಲ, ಬಟ್ ನಾವು ಓದ್ಕೊಂಡಿರ್ಬೇಕು ನಮ್ಮ ಸೇಫ್ಟಿಗೆ. ಕೇಳ್ಬೋದು, ಇದರಲ್ಲಿ ಎರಡು ಮಾರ್ಕ್ಸಿಗೆ ಕೇಳ್ಬೋದು, ಅಥವಾ ಇದರಲ್ಲಿ ಒಂದು ಮಾರ್ಕ್ಸಿಗೆ ಕೇಳ್ಬೋದು, ಅಥವಾ ಇಲ್ಲಿ ಒಂದು ಮಾರ್ಕ್ಸ್ ಕೇಳಿ ಎರಡು ಮಾರ್ಕ್ಸಿಗೆ ಕೇಳ್ಬೋದು. ಬಟ್ ಈ ಹಿಂದೆ ಈಗ ಒಂದು ಹತ್ತು ಪ್ರಶ್ನೆ ಪತ್ರಿಕೆ ಅಂದರೆ ಒಂದು ಏಳು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಾರೆ ಇದನ್ನು. ಅವ್ಯಯಗಳು, ಕೃದಂತ ಮತ್ತು ತದ್ದಿದಾಂತ. Next P Q R S ಪ್ರಶ್ನೆಗಳು ಐದು ಮಾರ್ಕ್ಸಿಗೆ ಕೇಳ್ತಾರೆ. ಪದಗಳನ್ನು ಒಂದು ಸೆಂಟೆನ್ಸ್ ಕೊಟ್ಟಿರ್ತಾರೆ, ಪದಗಳನ್ನು ಅದಲು ಬದಲು ಮಾಡಿರ್ತಾರೆ, ಆ ಪದಗಳನ್ನು ಸೇರಿಸಿ ಆ ಸೆಂಟೆನ್ಸ್ಗೆ ಒಂದು ಕ ಸಂಪೂರ್ಣ ಅರ್ಥ ಕೊಡಬೇಕು. ಪಿ ಕ್ಯೂ ಆರ್ ಎಸ್ ಈಸಿಯಾಗಿ ಮಾರ್ಕ್ಸನ್ನು ಸ್ಕೋರ್ ಮಾಡ್ಕೋಬೋದು ನಾವಿಲ್ಲಿ. ನಿಮ್ಮ ನೆಗ್ಲಿಜೆನ್ಸಿಂದ ಮಾತ್ರ ಮಾರ್ಕ್ಸ್ ಹೋಗುತ್ತೆ ಇಲ್ಲಿ, ಓಕೆನಾ? ಈ ರೀತಿ ಈ ರೀತಿ ಪ್ರಶ್ನೆಗಳನ್ನು ತಪ್ಪು ಮಾಡುವಂತಹ ನಿಮಗೆ ಆಪ್ ಚಾ ಚಾಯ್ಸೇ ಇಲ್ಲ. ಇಲ್ಲಿ ತಪ್ಪು ಮಾಡಿದ್ರೆ ಈ ಕಡೆ ಜಿ ಕೆ ಪ್ರಶ್ನೆ ಪತ್ರಿಕೆ ನೆನ್ಪು ಮಾಡ್ಕೋತಾ ಇರಿ, ಓಕೆ? ಈಗ ಜಿ ಕೆ ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಮಾರ್ಕ್ಸನ್ನು ಸ್ಕೋರ್ ಮಾಡೋದು ಸ್ಕೋರ್ ಮಾಡೋಕ್ಕೆ ತುಂಬ ಕಷ್ಟ. ಬಟ್ ಇಲ್ಲಿ ಕನ್ನಡದಲ್ಲಿ ಆರಾಮ್ಸೆ ಸ್ಕೋರ್ ಮಾಡ್ಬೋದು. ಅದಕ್ಕೆ ಹೇಳಿದ್ದು ನೈಂಟಿನ ಕ್ರಾಸ್ ಮಾಡಿದ್ರೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಜಿ ಕೆ ಸ್ವಲ್ಪ ಕೆಲವು ಅಂಕಗಳು ಕಡಿಮೆ ಆದರೂ ಕೂಡ. ಹತ್ತೊಂಬತ್ತನೇದು ಸಾರಿ ಇದು ಪಿ ಕ್ಯೂ ಆರ್ ಎಸ್ ಜೊತೆಗೆ ಗದ್ಯ ಭಾಗ ಓದಿ ಉತ್ತರಿಸಿ, ಅಂದರೆ ಪ್ಯಾಸೇಜ್ ರೈಟಿಂಗ್ ಅಂತ ಇರುತ್ತೆ ಗೊತ್ತಾ, ಒಂದು ಒಂದು ಗದ್ಯ ಭಾಗವನ್ನು ಕೊಡ್ತಾರೆ, ಕೊಟ್ಟು ಅದನ್ನು ಓದ್ಬಿಟ್ಟು ಅದ್ರ ಕೆಳಗಡೆ ಮೂರು ಅಥವಾ ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಆ ಪ್ರಶ್ನೆಗಳಿಗೆ ಆನ್ಸರ ಆ ಪ್ಯಾಸೇಜಲ್ಲೇ ಇರುತ್ತೆ, ನಾವು ಓದ್ಬಿಟ್ಟು ಅಲ್ಲಿಗೆ ಟಿಕ್ ಹಾಕ್ಬೇಕಷ್ಟೆ. ಅತ್ಯಂತ ಈಸಿಯಾಗಿ ಮಾರ್ಕ್ಸ್ ತೆಗೆದುಕೊಳ್ಳುವಂತಹ ಟಾಪಿಕ್ಸ್ಗಳಿವು. ಇದು ಪಿ ಕ್ಯೂ ಆರ್ ಎಸ್, ಇದು ಗದ್ಯ ಭಾಗವನ್ನು ಓದಿ ಉತ್ತರಿಸಿ. ನೆಕ್ಸ್ಟ್ ಛಂದಸ್ಸು, ಷಟ್ಪದಿ, ರಗಳೆಗಳು. F D A S D A exam ಆಗಿರ್ಬೋದು, ಅಬಕಾರಿ ರಕ್ಷಕ ಆಗಿರ್ಬೋದು, ಇಲ್ಲಿ ಪ್ರಶ್ನೆಗಳು ಬೇಸಿಕ್ ಆಗಿರುತ್ತೆ ಕೇಳಿದ್ರು ಕೂಡ. ಅಂದರೆ ಒಂದು ಹತ್ತು ಪ್ರಶ್ನೆ ಪತ್ರಿಕೆ ಅಂದರೆ ಒಂದು ಏಳು ಪ್ರಶ್ನೆ ಪತ್ರಿಕೆ ಪ್ರಶ್ನೆಗಳಿದ್ದಾವೆ, ಬಟ್ ಬೇಸಿಕ್ ಆಗಿರುವಂಥ ಪ್ರಶ್ನೆಗಳಿದ್ದಾವೆ. ಬಟ್ ಪಿ ಯು ಉಪನ್ಯಾಸಕರು, ಕೆ ಸೆಟ್, ಈ ರೀತಿ ಡಿ ಎಡ್, ಈ ರೀತಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಈ ಟಾಪಿಕ್ ಮೇಲೆ ಡೆಪ್ತ್ ಆಗಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಓಕೆ, ಬಟ್ ನೀವು ಕೂಡ ಅಷ್ಟೇ F D A S D A ಅಬಕಾರಿ ರಕ್ಷಕ ಕ್ಯಾಂಡಿಡೇಟ್ಸ್ ಕೂಡ ಇದ್ರ ಬಗ್ಗೆ ನೋಟ್ಸ್ ಮಾಡಲೇಬೇಕು. ಇನ್ಡೆಪ್ತ್ ಆಗಿ ಮಾಡುವಂಥ ಅವಶ್ಯಕತೆ ಇಲ್ಲ. ಬಟ್ ನಿಮಗೆ ಅದ್ರ ಬಗ್ಗೆ ಕೂಡ ಅರ್ಥ ಆಗ್ತಿದೆ ಅಂದರೆ, ಯಾರಾದರೂ ನಿಮಗೆ ನಿಮಗೆ ಅರ್ಥ ಮಾಡಿಸೋರು ಇದ್ದಾರೆ ಅಂದರೆ ಕಂಪ್ಲೀಟಾಗಿ ಕಲ್ತ್ಕೊಳ್ಳಿ. ಬಟ್ ಇಲ್ಲಿ ಈ ಎಕ್ಸಾಮ್ಗಳಿಗೆ ಬೇಸಿಕ್ಕಾಗಿ ಪ್ರಶ್ನೆಗಳನ್ನು ಕೇಳ್ತಾರೆ. ನೆಕ್ಸ್ಟು ಇದು ನೋಡಿ, ಈ ಐದು ಟಾಪಿಕ್ ಇದೆ ಇಲ್ಲಿ. ಕನ್ನಡ ಸಾಹಿತ್ಯ ಚರಿತ್ರೆ, ಇದನ್ನು ಜಾಸ್ತಿ ಕಾಂಪ್ಲಿಕೇಟೆಡ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇಷ್ಟೇ ಐದು ಟಾಪಿಕಲ್ಲಿ ನೀವು ಕಂಪ್ಲೀಟ್ ಡಿವೈಡ್ ಮಾಡ್ಕೋಬೋದು. ಈಗ ಕನ್ನಡ ಸಾಹಿತ್ಯ ಚರಿತ್ರೆ ಒಂದು ಟ್ವೆಂಟಿ ಪರ್ಸೆಂಟಿಗೆ ಪ್ರಶ್ನೆಗಳನ್ನು ಕೇಳ್ತಾರೆ ಅಂದ್ಕೊಳ್ಳಿ. ನೂರು ಮಾರ್ಕ್ಸಿಗೆ ನೂರು ಮಾರ್ಕ್ಸ್ ಇದ್ದರೆ ಒಂದು ಹದಿನೈದರಿಂದ ಹದಿನೆಂಟು ಪ್ರಶ್ನೆಗಳ ಮೇಲೆ ಬರ್ಬೋದು. ಏನು ಕನ್ನಡ ಭಾಷೆಯ ವಿಶೇಷತೆ, ಕಂಪ್ಲೀಟ್ ಕನ್ನಡ ಭಾಷೆ ಎಲ್ಲಿಂದ ಸ್ಟಾರ್ಟ್ ಆಯಿತು ಅಲ್ಲಿಂದ ಹಿಡಿದು ಕನ್ನಡ ಭಾಷೆಯ ಪ್ರಪ್ರಥಮಗಳು, ಕನ್ನಡ ಭಾಷೆಯ ಚಲನಚಿತ್ರಗಳಿಂದ ಹಿಡಿದು ಈ ರೀತಿ ಕಂಪ್ಲೀಟಾಗಿ ಕನ್ನಡ ಭಾಷೆ ಬಗ್ಗೆ ಇರುವಂಥ ವಿಶೇಷತೆ ಎಲ್ಲವನ್ನು ಕೂಡ ನೀವು ಓದ್ಕೋಬೇಕು. ಯಾವುದೇ ಕನ್ನಡ ಪುಸ್ತಕ ನೀವು ಪರ್ಚೇಸ್ ಮಾಡಿದ್ರೂ ಕೂಡ ನಿಮಗೊಂದು ಮಾಹಿತಿ ಇದ್ದೇ ಇರುತ್ತೆ ಲಾಸ್ಟಿಗೆ. ಕನ್ನಡ ಸಾಹಿತ್ಯದ ಹಂತಗಳು ಇಲ್ಲಿಷ್ಟೇ. ಪ್ರಾಚೀನ ಕನ್ನಡದ ಕವಿಗಳು, ಮಧ್ಯಕಾಲ, ಈಗ ಆಧುನಿಕ ಕವಿಗಳು, ಮೂರರ ಬಗ್ಗೆ ಕೂಡ ನಿಮಗೆ ಮಾಹಿತಿ ಇರಬೇಕು. ಜೊತೆಗೆ ಕವಿಗಳಿಗೆ ಆಶ್ರಯ ನೀಡಿದವ್ರು ಯಾರು, ಅವ್ರು ಯಾವ ಭಾಷೆಯಲ್ಲಿ ಅಥವಾ ರಗಳೆ ಯೂಸ್ ಮಾಡ್ತಿದ್ದವ್ರು ಯಾರು, ಷಟ್ಪ ಷಟ್ಪದಿನ ಯಾರು ಯಾರು ಜಾಸ್ತಿ ಯೂಸ್ ಮಾಡ್ತಿದ್ರು, ಈ ರೀತಿ ಕಾಂಪ್ಲಿಕೇಟೆಡ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಮೂರು ಭಾಗವಾಗಿ ಡಿವೈಡ್ ಮಾಡಿ, ಅಥವಾ ಮೂರು ನಾಲ್ಕು ಜನಪದ ಸಾಹಿತ್ಯ ಬರುತ್ತೆ, ಬಂಡಾಯ ಸಾಹಿತ್ಯ ಬರುತ್ತೆ. ಈ ಟಾಪಿಕ್ ನೀವು ಪಿಕ್ ನೋಡಿದ್ರೆ ಚಾಪ್ಟರ್ ಬುಕ್ ಪುಸ್ತಕದಲ್ಲಿ ಗೊತ್ತಾಗುತ್ತೆ ನಿಮಗೆ ಕನ್ನಡ ಸಾಹಿತ್ಯದ ಹಂತಗಳು ಅಂತ. ನೆಕ್ಸ್ಟ್ ಕನ್ನಡದ ಪ್ರಶಸ್ತಿಗಳು, ಕನ್ನಡ ಭಾಷೆಗೆ ನೀಡುವಂತಹ ಎಲ್ಲ ಪ್ರಶಸ್ತಿಗಳ ಮಾಹಿತಿ ನಿಮಗಿರಬೇಕು. ಜೊತೆಗೆ ಆ ಪ್ರಶಸ್ತಿನ ಮೊದಲನೇ ಬಾರಿಗೆ ಯಾರು ಕೊಟ್ಟರು, ಈ ವರ್ಷ ಯಾರಿಗೆ ಕೊಟ್ಟರು, ಹಿಂದಿನ ವರ್ಷ ಯಾರಿಗೆ ಕೊಟ್ಟರು, ಇಷ್ಟು ಮಾಹಿತಿ ನಿಮ್ಮ ಹತ್ರ ಇರಬೇಕು. ಈಗ ಜ್ಞಾನಪೀಠ ಪ್ರಶಸ್ತಿ ಕಂಪ್ಲೀಟ್ ಮಾಹಿತಿ ಇರಬೇಕು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪ್ರಮುಖ ಕವಿಗಳ ಬಗ್ಗೆ ಅವರು ಯಾವ ವರ್ಷ ತಗೊಂಡ್ರು, ಆ ಕವಿಗೆ ಯಾವ ಕೃತಿಗೆ ಅವಾರ್ಡ್ ಬಂತು, ಈ ರೀತಿ ತಿಳ್ಕೊಂಡಿರ್ಬೇಕು ನೀವು. ಕವಿಗಳ ಪರಿಚಯ ಆಬ್ವಿಯಸ್ಲಿ ಪ್ರಾಚೀನ ಕಾಲದಿಂದ ಹಿಡಿದು ಪ್ರೆಸೆಂಟ್ಲಿ ಇರುವಂಥ ಕವಿಗಳ ಪರಿಚಯ ನಿಮಗಿರಬೇಕು. ಅವರ ಅಂಕಿತನಾಮ ಇರ್ಬೋದು, ಅವ್ರು ಬರೆದಂಥ ಕೃತಿಗಳು, ಕಾದಂಬರಿಗಳು ಎಲ್ಲರನ್ನೂ ನೆನ್ಪಿಟ್ಕೋಬೇಕಂದ್ರೆ ಎಲ್ಲರೂ ನೆನ್ಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಆಧುನಿಕ ಸಾಹಿತ್ಯ ಚರಿತ್ರೆ ಇದೆಯಲ್ಲ, ಅಲ್ಲಿ ಆಲ್ಮೋಸ್ಟ್ ಹೊಸೊಬ್ರು ಯಾರಿದ್ದಾರೆ ಅಥವಾ ನ್ಯೂಸಲ್ಲಿ ಯಾರಿದ್ದಾರೆ ಅವ್ರ ಬಗ್ಗೆ ಮಾಹಿತಿ ಇರಬೇಕು. ಪ್ರಾಚೀನ ಮತ್ತು ಮಧ್ಯಯುಗ ಆ್ಯಂಡ್ ಈ ಕಡೆ ಕುವೆಂಪು ಅವ್ರ ಎರಾ ಬಂತಲ್ಲ, ಅಲ್ಲಿ ನಿಮಗೆ ಜಾಸ್ತಿ ಪ್ರಶ್ನೆಗಳನ್ನು ಕೇಳ್ತಾರೆ. ಅದರಲ್ಲೂ ಕೂಡ ಜ್ಞಾನಪೀಠ ಪ್ರಶಸ್ತಿ ವಿಜೇತರು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತರು, ಇವ್ರುಗಳ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇರಬೇಕು. ಎಕ್ಸಾಂಪಲ್ ಕುವೆಂಪು ಅವರು ಅಂದರೆ ಅವ್ರ ಬಗ್ಗೆ ಸಂಪೂರ್ಣ ಮಾಹಿತಿ. ಈಗೊಂದು ಕಾದಂಬರಿ ಹೆಸರು ಹೇಳಿದ್ರೆ ಇದು ಕುವೆಂಪು ಅವ್ರದ ಇಲ್ವಾ ಅನ್ನುವಂಥ ಜ್ಞಾನ ನಿಮಗಿರಬೇಕು. ನೆಕ್ಸ್ಟ್ ಕನ್ನಡದ ಶಾಸನಗಳು, ಇದ್ರ ಮೇಲೆ ಕೂಡ ಪ್ರಶ್ನೆ ಕೇಳಿದ್ದಾರೆ. ಸೊ ಟೋಟಲ್ ಈ ಇಪ್ಪತ್ತೈದು ಪ್ರಶ್ನೆಗಳು ನಮ್ಮ ಕನ್ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಯ ತೊಂಬತ್ತೈದು ಅಂಕಗಳನ್ನು Cover ಮಾಡುತ್ತೆ. ಯಾರಿಗಾರ ಡೌಟ್ ಇದ್ದರೆ ಕೊನೆಯ ಐದು ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದಿಟ್ಕೊಳ್ಳಿ, ಈ ಇಪ್ಪತ್ತೈದು ಚಾಪ್ಟರ್ಗಳನ್ನು ನೋಡಿ, ನಿಮಗೆ ನೈಂಟಿ ಫೈವ್ ಮಾರ್ಕ್ಸ್ Cover ಆಗೇ ಆಗುತ್ತೆ. ಓಕೆ, I hope ಯಾರ್ಯಾರು ಹೊಸದಾಗಿ ಓದ್ತಿದ್ದೀರಾ ಅಥವಾ ಹಿಂದೆ ಕೂಡ ಓದಿ ಸಾಮಾನ್ಯ ಕನ್ನಡದಲ್ಲಿ ಸ್ವಲ್ಪ ಅಂಕಗಳನ್ನು ಕಳ್ಕೊಂಡಿದ್ದೀರಾ, ಈ ಟ್ವೆಂಟಿ ಫೈವ್ ಟಾಪಿಕ್ಕನ್ನು ನೋಟ್ಸನ್ನು ನೀವು ಮಾಡಲೇಬೇಕು. ಆ ನೋಟ್ಸ್ ಒಳಗೆ ಆ ನೋಟ್ಸ್ ಜೊತೇಲಿ ವಿರುದ್ಧಾರ್ಥಕ ಪದಗಳ ಸಂಗ್ರಹ, ಸಮಾನಾರ್ಥಕ ಪದಗಳ ಸಂಗ್ರಹ, ನುಡಿಗಟ್ಟಿನ ಸಂಗ್ರಹ, ತತ್ಸಮ ತದ್ಭವ, ಈ ರೀತಿ ಶಬ್ದಕೋಶದ ಕಂಪ್ಲೀಟ್ ಸಂಗ್ರಹ ನಿಮ್ಮ ಹತ್ರ ಇರಬೇಕು. ಕನ್ನಡ ಸಾಹಿತ್ಯ ಚರಿತ್ರೆ ಇರಬೇಕು. ತುಂಬ ಜನ ತಪ್ಪೆಲ್ಲಿ ಮಾಡ್ತಾರೆ ಅಂದರೆ ಕೇವಲ ಕನ್ನಡ ವ್ಯಾಕರಣವನ್ನು ಮಾತ್ರ ಓದ್ಕೋತಾರೆ. ಕೇವಲ ಕನ್ನಡ ವ್ಯಾಕರಣ ಒಂದೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇವಲ ಐವತ್ತು ಪರ್ಸೆಂಟಿಗೆ ಮಾತ್ರ ಇರುತ್ತೆ. ಸೊ ಕನ್ನಡ ಸಾಮಾನ್ಯ ಕನ್ನಡದಲ್ಲಿ ಈಸಿಯಾಗಿ ಅಂಕಗಳನ್ನು ತೆಗಿಬೋದು compare G K G K. So G ಕೆಯಲ್ಲಿ ನಿಮಗೆ ನಿಮಗೊಂದು ಟಾರ್ಗೆಟ್ ಒಂದು ಏಯ್ಟಿ ಏಯ್ಟಿ ಟೂ ಮಾಡಿಕೊಂಡ್ರು ಕೂಡ ಕನ್ನಡದಲ್ಲಿ ನೈಂಟಿ ಫೈವ್ ಕ್ರಾಸ್ ಆದರೆ ಒಂದು ಕಾಂಪಿಟೇಷನ್ ಕೊಡ್ಬೋದು. ಹಿಂದಿನ ಥರ ಇವಾಗ ಕನ್ನಡದಲ್ಲಿ ಎಪ್ಪತ್ತೈದು, ಜಿ ಕೆಲಿ ಅರವತ್ತೈದು ಅಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಲಿಸ್ಟಲ್ಲಿ ಹೆಸರಿರಲ್ಲ. ಓಕೆನಾ, ಫಿಕ್ಸ್ ಮಾಡ್ಕೋಬೇಡಿ. ಜಿ ಕೆ ನೀವು ಏಯ್ಟಿ ಪ್ಲಸ್ಸಿಗೆ ಟ್ರೈ ಮಾಡಲೇಬೇಕು, ಕನ್ನಡ ನೈಂಟಿ ಪ್ಲಸ್ಸಿಗೆ ಟ್ರೈ ಮಾಡಲೇಬೇಕು. ನೈಂಟಿ ಫೈವ್ Cover ಆದರೆ ನಿಮ್ಮದೊಂದು ಸೇಫ್ ಝೋನ್ ಅಂತ ಅಂದ್ಕೊಳ್ಳಿ. ಯಾಕಂದರೆ ಇ ಎಸ್ I ಆಗಿರ್ಬೋದು, ಅಬಕಾರಿ ರಕ್ಷಕ ಆಗಿರ್ಬೋದು, ಎಫ್ ಡಿ ಎ ಆಗಿರ್ಬೋದು, ಎಸ್ ಡಿ ಎ ಆಗಿರ್ಬೋದು, ಇವಕ್ಕೆ ನೆಗೆಟಿವ್ ಮಾರ್ಕಿಂಗ್ ಇಲ್ಲ. ನೀವೇನು ಬರೀತೀರಾ ಅದೇ. ಬೆಸ್ಟ್ ಸಿಲೆಬಸ್ ಯಾವ್ದಾದ್ರು ಇದ್ರೂ ನನ್ನ ಪ್ರಕಾರ F D A S D ಎನೇ ಪಠ್ಯಕ್ರಮ ಇದ್ದರೆ ಪೇಪರ್ ಒನ್ ಜಿ ಕೆ ಬರೀತೀರಾ, ಪೇಪರ್ ಟು ಸಾಮಾನ್ಯ ಕನ್ನಡ ಬರೀತೀರಾ. I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಜೊತೆಗೆ ಅಕ್ಟೋಬರ್ ಒಂದರಿಂದ ನಮ್ಮ ಆನ್ಲೈನ್ ತರಗತಿಗಳು ಪ್ರಾರಂಭ ಆಗುತ್ತೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಇನ್ನೂ ಟೈಮ್ ಇದೆ. ಮೊದಲಿಗೆ ನಿಮ್ಮ ಪ್ರಿಪ್ರೇಷನ್ಗೆ ಅಥವಾ ನೀವು ಯಾವ ಎಕ್ಸಾಮ್ಸಿಗೆ ಓದ್ತಿದ್ದೀರಾ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳ್ಕೊಳ್ಳಿ. ಸಿಲೆಬಸ್ ಬಗ್ಗೆ ನಿಮಗೆ ಕ್ಲಾರಿಟಿ ಬರಲಿ. Thank you so much. ಮತ್ತೆ ಭೇಟಿ ಆಗೋಣ. ಬಾಯ್.